ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಹೇಗೆ ನಡೀತಾ ಇದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ 2 ದಿವಸದಿಂದ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ ಕಾರಣಾಂತರದಿಂದ. ಅಂಡ್ ಸೊ ಲಾಸ್ಟ್ ಸಂಡೇ ಅಂತ ಅನ್ಸುತ್ತೆ, ಸ್ಯಾಟರ್ಡೆ ದಿನ ಪ್ರೋಮೋ ರಿವ್ಯೂ ಅಪ್ಲೋಡ್ ಮಾಡಿದ್ಬಿಟ್ರೆ ಸೊ ಯಾವುದೇ ರೀತಿ ಎಪಿಸೋಡ್ ಆಗಿರ್ಬೋದು, ಅಪ್ಡೇಟ್ಗಳು, ಪ್ರೋಮೋ ರಿವ್ಯೂ ಯಾವುದು ಬಂದಿರಲಿಲ್ಲ. ಸೊ 2 ದಿವಸದಿಂದ, ಸೊ ಕಾರಣಾಂತರದಿಂದ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಜೊತೆಗೆ ಸೊ ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ ಅಂತ ಹೇಳ್ತಿದ್ರು. ಬಟ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲ, ಜಸ್ಟ್ ಗೆಸ್ಟ್ ಆಗಿ ಬಂದಿರುವಂಥದ್ದು. ಬಟ್ ಜೊತೆಗೇನೆ ಸೊ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಿದ್ದಾರೆ, ಅದು ಯಾವುದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನಿಮ್ಗೆ ಗೊತ್ತಿದ್ರೆ. ಅಂಡ್ ನನ್ನ ಒಂದು ಅಪ್ಡೇಟ್ ಪ್ರಕಾರ ಯಾವುದು ಅಂತ ಹೇಳ್ತೀನಿ. ಅಂಡ್ ಸೊ ವೀಕೆಂಡಲ್ಲಿ ಹೇಗಿತ್ತು, ಏನು ನಡೀತಾ ಇತ್ತು, ಪಂಚಾಯತಿ ಅವರಾಗಿರ್ಬೋದು, ಸೂಪರ್ ಸಂಡೇ ವಿತ್ ಸುದೀಪ್ ಅವರಾಗಿರ್ಬೋದು, ಹೇಗೆ ಹೇಗೆ ನಡೀತು ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ನೋಡಿದ್ರೆ ಅನ್ಕೊಂತೀನಿ, ನಮ್ಮ ಅಶ್ವಿನಿ ಅವರಿಗೆ ಕ್ಲಾಸ್ ತಗೊಂಡಿರೋದಾಗಿರ್ಬೋದು, ರಘುಗೆ, ಆ್ಯಂಡ್ ಗಿಲ್ಲಿ ರಕ್ಷಿತಾ ಅಂತ ಬಂದ ಕೆಲವೊಂದು ಕಿಚ್ಚನ ಚಪ್ಪಳೆಗಳೆಲ್ಲ ಸಿಕ್ಕಿದೆ. ಆ್ಯಂಡ್ ಅಶ್ವಿನಿಗಂತ ಬಂದಾಗ ಅದೇ ಅದು ಪ್ರತಿ ವಾರ ಕೂಡ ಅದು ಇದ್ದಿದ್ದೇ ರೂಟೀನ್ ವರ್ಕ್ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಸುದೀಪ್ ಸರ್ಗೆ ಬರೋದು, ಇಲ್ಲಿ ಅಶ್ವಿನಿ ಅವ್ರದ್ದು ಪಂಚಾಯತಿ ಮಾಡುವಂಥದ್ದು. ಆ್ಯಂಡ್ ಅದು ಆಡಿಯೋ ಕ್ಲಿಪ್ ಪ್ಲೇ ಮಾಡಿದ್ದಾದ್ಮೇಲೆ ಅವ್ರದ್ದು ಫುಲ್ ಅದು ಫೇಸ್ ಎಕ್ಸ್ಪ್ರೆಷನ್ಗಳು, ಮಾತಿನ ಒಂದು ಧಾಟಿನೇ ಚೇಂಜ್ ಆಗ್ತಾ ಹೋಗುತ್ತೆ. ಅದು ನಡೀತಾ ಇದೆ. ಅದು ಸ್ವಲ್ಪ ಬೋರ್ ಅನ್ನಿಸ್ತಾ ಇದ್ರು ಕೂಡ ಅದು ರೂಟೀನ್ ವರ್ಕ್ ಆಗೋಗ್ಬಿಟ್ಟಿದೆ ಇವಾಗ ಅಲ್ಲಿ. ಅದು ಬಿಟ್ಟರೆ ಇನ್ನು ಯಾರು ಆಡ್ತಿದ್ದಾರೆ ಹೇಳಿ? ಸ್ಪಂದನ, ಮಾಳು, ಧನುಷ್, ಅಭಿ ಏನೂ ಇಲ್ಲ. ಕಾವ್ಯ ಅಷ್ಟೇ, ಗಿಲ್ಲಿ ಜೊತೆಗೆ ಇದ್ಬಿಟ್ರೆ ಇನ್ನೇನೂ ಇಲ್ಲ. ಅಲ್ಲ, ಜಾಸ್ತಿಯಲ್ಲಿ ಈ ಪಂಚಾಯತಿಗಳು ಬರ್ತಿರೋವಂಥದ್ದೇನೆ ಜಾನ್ವಿ, ಅಶ್ವಿನಿ, ಗಿಲ್ಲಿ. ಅದು ಬಿಟ್ರೆ ಅವಾಗ ಅವಾಗ ಇವಾಗ ರೀಸೆಂಟ್ ಟೈಮಲ್ಲಿ ಧ್ರುವನ್ ಸ್ವಲ್ಪ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಗುಡ್ ಅಂತ ಹೇಳ್ಬೋದು. ಅದು ಬಿಟ್ರೆ ಇನ್ನೇನು ಇಲ್ಲ. ರಕ್ಷಿತಾ ಕಾವ್ಯ ಅಂತ ಬಂದ್ರೆ ರಕ್ಷಿತಾ ಯಾರಾದ್ರೂ ಏನಾದ್ರು ಅಂದಿರ್ಬೇಕು, ಇಲ್ಲ ಅಂತಂದ್ರೆ ಅವ್ರದ್ದು ಕೂಡ ಏನು ಅವರೇ ಕ್ರಿಯೇಟ್ ಮಾಡಿ ಏನೂ ಮಾಡ್ತಾ ಇಲ್ಲ. ಕಾವ್ಯನೂ ಕೂಡ ಅಷ್ಟೇ, ಅವರು ಕ್ರಿಯೇಟ್ ಮಾಡಿ ಏನೂ ಮಾಡ್ತಾ ಇಲ್ಲ. ಜಸ್ಟ್ ಅವರು ಒಪಿನಿಯನ್ಗಳನ್ನ ಶೇರ್ ಮಾಡುವಂಥದ್ದು, ಜೊತೆಗೆ ಗಿಲ್ಲಿ ಜೊತೆಗೆ ಮಾತಾಡುವಂಥದ್ದು ಬಿಟ್ರೆ ಆಟ ಅಂತ ಬಂದಾಗ ಏನು ಅಂಥದ್ದು ಏನು ಕ್ರಿಯೇಟಿವ್ ಆಗಿ ಏನು ಮಾಡ್ತಾ ಇಲ್ಲ ಅಂತ ನನಗನ್ಸುತ್ತೆ. ಇವರು 4 ಜನದಿಂದ ಈ ಒಂದು ಶೋ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ಆವಾಗಲೇ ಹೆಸರು ಹೇಳಿದ್ನಲ್ಲ ಕೆಲವೊಂದು, ಅವರು ಸುಮ್ಮನೆ ಏನೋ ಬಿಗ್ ಬಾಸ್ ಮನೆ ಒಳಗೆ ಇನ್ನೂ ಆ ಒಂದು ಗೆಸ್ಟ್ ರೀತಿನಲ್ಲೇ ಇರುವಂಥದ್ದು. ಅಂಡ್ ಅದಾದ್ಮೇಲೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ನಮ್ಮ ರಕ್ಷಿತಾ ಅವ್ರಿಗೆ. ಅಂಡ್ ನಿರೀಕ್ಷೆ ಮಾಡಿದ್ವಿ ರಕ್ಷಿತಾ, ರಾಶಿಕಾ ಅವ್ರು ಧ್ರುವಂತ ಇವ್ರು ಸ್ವಲ್ಪ ಜನರಲ್ಲಿ ಸಿಗ್ಬೋದು ಅಂತ. ಓಕೆ, ಆ ಒಂದು ರಕ್ಷಿತಾಗ್ ಸಿಕ್ತು. Because ಏನಂದ್ರೆ ಅಶ್ವಿನಿಗೆ ಹೋಗ್ಬಿಟ್ಟು, ಅಲ್ಲಿ ಅಶ್ವಿನಿ ಕಿತ್ತಾಟ ಏನಾಯ್ತಲ್ಲ ರಘು ಜೊತೆಗೆ, ಅವಾಗ ರಘುಗೆ ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡಿ ಹಾಗೆ ಹೀಗೆ ಅಂತ ಕೆಲವೊಂದು ವಿಚಾರ ಏನೋ ಡಿಸ್ಕಸ್ ಮಾಡಿದ್ರಂತೆ. ಸೊ ಆ ಒಂದು ವಿಷಯಕ್ಕೆ ಸೊ ಅದೊಂದು ಮೆನ್ಷನ್ ಮಾಡಿ ಸುದೀಪ್ ಸರ್ ಹೇಳಿರುವಂಥದ್ದು. ಸೊ ಅದು ಇಷ್ಟ ಆಯ್ತು ಅನ್ನೋ ರೀತಿಯಲ್ಲಿ ಅದಕ್ಕೋಸ್ಕರ ಕಿಚ್ಚನ ಚಪ್ಪಾಳೆ ಕೊಟ್ಟರು. ಚಪ್ಪಾಳೆ ಸಿಕ್ಕಿದ್ದಾದ್ಮೇಲೆ ಅದು ಫೋಟೋನ ತಗೊಂಡು ಫುಲ್ ಮೇಲೆ ಮೇಲೆ ಹಾಕಿ ಮೇಲೆ ಹಾಕಿ ಅಂತ ಹೇಳ್ತಾ ಇದ್ಲು. ನಾವು ಅವಾಗ್ಲೇ ಅನ್ಕೊಬೇಕಾಗಿತ್ತು ಅಕ್ಕ ಪಕ್ಕ ಆಟ ಆಡ್ಲಿಕ್ಕೆ ಬಂದಿರುವಂಥದ್ದು ಇಲ್ಲಿ ಅಂತ. ಯಾರಿಗೂ ಕೂಡ ಇಲ್ಲಿ ಬಿಟ್ಕೊಡ್ಲಿಕ್ಕಾದ್ರೂ ಆಗಿರ್ಬೋದು. ಸೊ ಸೈಲೆಂಟ್ ಆಗಿ ಕುತ್ಕೊಳ್ಳಿಕ್ಕಂತೂ ಬಂದಿಲ್ಲ, ಒಳೊಳಗೇನೆ ಗೇಮ್ ಪ್ಲಾನ್ಗಳು ಮಾಡ್ಕೊಂತಿದ್ದಾಳೆ. ಯಾರನ್ನ ಟಾರ್ಗೆಟ್ ಮಾಡಬೇಕು, ಯಾರ ಜೊತೆಗಿದ್ರೆ ಲಾಭ ಸಿಗುತ್ತೆ, ಯಾರ ಜೊತೆಗೆ ಇಲ್ಲ ಅಂತಂದ್ರೆ ಲಾಭ ಸಿಗುತ್ತೆ, ಯಾರ ಜೊತೆಗೆ ವಿರುದ್ಧವಾಗಿ ಮಾತಾಡಿದ್ರೆ ವೋಟ್ಗಳು ಬರುತ್ತೆ, ಯಾರ ಜೊತೆಗೆ ಸೈಲೆಂಟ್ ಆಗಿದ್ರೆ ವೋಟ್ಗಳು ಬರುತ್ತೆ ಅನ್ನೋದೆಲ್ಲ ಕ್ಲಿಯರ್ ಆಗಿ ಗೊತ್ತಿದೆ ರಕ್ಷಿತಾ. ಒಳ್ಳೇನು ಮುಗ್ದೇ ಅಲ್ಲ, ಚಿಕ್ಕ ಹುಡುಗಿನೂ ಅಲ್ಲ. ಓಕೆ, ನಾನು ಸ್ಟಾರ್ಟಿಂಗ್ ಅದೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಯಾವಾಗ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಯಾವಾಗ ಫಸ್ಟ್ ಸೇವ್ ಆಗ್ತಾಳೆ, ಅವತ್ತಿಂದಲೇ ನೆಕ್ಸ್ಟ್ ಸಂಡೇ ಎಪಿಸೋಡಲ್ಲೇ ಗಿಲ್ಲಿ ವಿರುದ್ಧ ಆ ಒಂದೇನು ಬಿಗ್ ಬಾಸ್ ಮನೆಯಲ್ಲಿ ಯಾರು ಜಾಸ್ತಿ ಮನಸ್ಸು ನೋಯಿಸ್ತಾರೆ ಅನ್ನೋರು ಬಂದಾಗ ಗಿಲ್ಲಿ ಹೆಸರು ತಗೊಂತಾರೆ. ಸೊ ಅಲ್ಲಿಂದನೇ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು ಪಕ್ಕಾ ರಕ್ಷಿತಾ ಸೊ ಗಿಲ್ಲಿನ ಟಾರ್ಗೆಟ್ ಮಾಡ್ತಾಳೆ ಅಂತ. ಓಕೆ, ಅದಾದ್ಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಿ ಏನದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿ ಜಾನ್ವಿ ಅವ್ರದ್ದು ಏನದು ಅದೇನು ಸವಿರುಚಿ ಮತ್ತೆ ಅದ್ಯಾವ್ದು ಅನುಬಂಧ ಅವಾರ್ಡ್ ಬಗ್ಗೆ ಅಲ್ಲಿ ಸುಮ್ಮನೆ ಬೇಕು ಅಂತಾನೆ ಅಲ್ಲಿ ಇವನು ಗಿಲ್ಲಿ ಮೇಲೆ ಹಾಕಿರುವಂಥದ್ದು. ಅವ್ನ ಬಾಯಲ್ಲಿ ಹೇಳಿದಿರುವಂಥ ಮಾತೆಲ್ಲ ಅವ್ನ ಬಾಯಲ್ಲಿ ಹಾಕಿದ್ರು ಯಾರು, ಜಾನ್ವಿ ಅವರು. ಸೊ ಅಲ್ಲಿ ಕಾವ್ಯ ಮಾತಾಡ್ತಿರೋ ಟೈಮಲ್ಲೂ ಕೂಡ ಅಷ್ಟೇ, ಜಾನ್ವಿ ಅವರು ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಸನ್ನೆ ಮಾಡ್ತಾರೆ ಕಾವ್ಯಗೆ. Because ಗಿಲ್ಲಿನ ಸಿಗಾಕಣ, ಕಾವ್ಯ ಬೇಡ ನಮ್ಗೆ, ಯಾಕಂದ್ರೆ ಗಿಲ್ಲಿನ ಅಲ್ವಾ ನಮ್ಮನ್ನ ಟಾರ್ಗೆಟ್ ಮಾಡೋದು. ಸೊ ಅದಕ್ಕೋಸ್ಕರ ಈ ಸವಿರುಚಿ ಯಾವ್ದು ಇನ್ನೊಂದು ಅನುಬಂಧ, ಅದೇನ್ ಚಿಕ್ಕ ಶೋ ಇದು ದೊಡ್ಡ ಶೋ ಅನ್ನೋ ರೀತಿನಲ್ಲಿ ಆ ಒಂದು ನೆರೇಟಿವ್ ಸೆಟ್ ಮಾಡಿದ್ಲು. ಅಲ್ಲಿ ಕಾವ್ಯ ಹೇಳಿರುವಂಥದ್ದು ಹಂಗ್ ನೋಡಿದ್ರೆ ನಮ್ಗೆ ಸವಿರುಚಿ ಬೇಡ ಅಂತ. ಫಸ್ಟ್ ಗಿಲ್ಲಿ ಹೇಳಿರುವಂಥದ್ದು ಸವಿರುಚಿ ಮಾಡೋಣ ನಾವು ಅಂತ. ಸೊ ಅದನ್ನ ಕಾವ್ಯಗೆ ತಿರುಗಿಸ್ಲಿಲ್ಲ, ಬಟ್ ಗಿಲ್ಲಿಗೆ ತಿರುಗಿಸಿದ್ರು. ಏನಕ್ಕೆ ಹೇಳಿ? ಸೊ ಗಿಲ್ಲಿ ಹೆಂಗಿದ್ರು ಟಾರ್ಗೆಟ್ ಮಾಡೇ ಮಾಡ್ತಾನೆ, ಅವ್ನು ಹೆಂಗಾದ್ರೂ ಮಾಡಿ ಒಂದು ನೆರೇಟಿವ್ ಸೆಟ್ ಮಾಡಿ ಅವನ್ನ ತುಳಿಬೇಕು, ಅವ್ನ ನಾಮಿನೇಷನ್ ಅಲ್ಲಿ ಉಗಿಬೇಕು, ಅವ್ನ ನಾಮಿನೇಷನ್ ತಗೊಬೇಕು ಅನ್ನೋದಕ್ಕೋಸ್ಕರ ತುಂಬಾ ದೊಡ್ಡದು ವಿಚಾರದಲ್ಲಿ ಅದನ್ನ ಕ್ರಿಯೇಟ್ ಮಾಡಿದ್ಲು ಜಾನ್ವಿ. ಅದ್ರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಅವಳು ನಾಮಿನೇಟ್ ಮಾಡಿದಾದ್ಮೇಲೆ ರಕ್ಷಿತಾ ಬಂದ್ಲು. ಬಂದ ತಕ್ಷಣ ಗಿಲ್ಲಿ ಹೇಳಿದ್ಲು, ನನ್ನ ತಲೆಯಲ್ಲೇ ಹೆಸರಿರ್ಲಿಲ್ಲ, ಬಟ್ ಇವಾಗ ನೀವು ಈ ತರ ಹೇಳಿದ್ರಿ ಅಂತಂದ್ರೆ ಸೊ ನೀವು ಹೇಗೆ ಹೇಳಲಿಕ್ಕೆ ಸಾಧ್ಯ, ಒಬ್ಬ ಪ್ರೊಫೆಷನಲ್ ಬಗ್ಗೆ ಹೆಂಗ್ ಮಾತಾಡ್ತೀರಾ ನೀವು? ಅವತ್ತು ಅಶ್ವಿನಿ ಅವ್ರಿಗೆ ಸೊ ಯೂಟ್ಯೂಬ್ ಚಾನಲ್ಲು ಸಿನಿಮಾ ಎಲ್ಲ ಒಂದೇ ಆ ಥರ ಮಾತಾಡೋದಂಥವ್ರು. ಸೊ ಇವಾಗ ನೀವು ಒಬ್ಬ ಪ್ರೊಫೆಷನ್ ಬಗ್ಗೆ ಮಾತಾಡ್ಬೋದಾ? ಹಾಗೆ ನಾವೆಲ್ಲ ಅದನ್ನೇ ಮಾಡ್ಕೊಂಡು ಬಂದಿದ್ದೀವಿ, ಸೊ ನೀವು ಪ್ರೊಫೆಷನ್ ಬಗ್ಗೆ ಮಾತಾಡೋದು ನಿಮ್ಮನ್ನು ಹೇಗೆ ನಂಬಲಿ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ಲು. ಅವಳ ತಲೆನಲ್ಲಿ ಹೆಸರೇ ಇಲ್ಲ ಅಂತಂದ್ಮೇಲೆ ಒಬ್ಬಳು ಯಾರೋ ಜಾನ್ವಿ ಹೇಳಿರೋದನ್ನ ಆಲ್ರೆಡಿ ಜಾನ್ವಿ ಹೇಗೆ, ಅಶ್ವಿನಿ ಹೇಗೆ, ಗಿಲ್ಲಿ ಏನು ಅನ್ನೋದನ್ನ ರಕ್ಷಿತಾ ಗೊತ್ತು. ಬಟ್ ಆದ್ರೂ ಕೂಡ ಆ ಜಾನ್ವಿ ಹೇಳಿರುವಂತ ಒಂದು ಸ್ಟೇಟ್ಮೆಂಟ್ ತಗೊಂಡು ಗಿಲ್ಲಿನ ನಾಮಿನೇಟ್ ಮಾಡ್ತಾವಳೆ ಅಂತಂದ್ರೆ ಇದ್ರಲ್ಲೇ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಗಿಲ್ಲಿಗೆ ನಾಮಿನೇಟ್ ಮಾಡ್ಲಿಕ್ಕೆ ಅವಳಿಗೆ ಯಾವ್ದೋ ಒಂದು ವಿಚಾರ ಬೇಕು. ಸೊ ಅದಕ್ಕೋಸ್ಕರನೇ ಆ ಒಂದು ವಿಚಾರ ತಗೊಂಡು ಅಲ್ಲಿ ನಾಮಿನೇಟ್ ಮಾಡಿದ್ಲು ಅಷ್ಟೇ. ಅದ್ ಬಿಟ್ರೆ ಇನ್ನೇನಿಲ್ಲ, ಟಾರ್ಗೆಟ್ ಮಾಡ್ಬೇಕನ್ನೋದೇನೆ ಉದ್ದೇಶ ಅವಳಿಗೇನಂತಂದ್ರೆ. ಈ ವೀಕೆಂಡ್ ಅಲ್ಲಿ ಒಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಇನ್ನೊಂದು ಫಸ್ಟ್ ಸೇವ್ ಆಗಿದ್ದಾಳೆ. ಸೊ ಜನರ ಓಟ್ ನಮ್ಗೆ ಜಾಸ್ತಿ ಬರ್ತಾ ಇದೆ, ಆ ಒಂದು ಅಹಮು, ಆ ಒಂದು ಓವರ್ ಕಾನ್ಫಿಡೆನ್ಸ್ ಇಂದ ಸೊ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾಳೆ. ಅದು ಒಳ್ಳೇದಲ್ಲ ಅವಳಿಗೆ. ಅಂಡ್ ಆಲ್ರೆಡಿ ಕೂಡ ಸ್ಟಾರ್ಟ್ ಗಿಲ್ಲಿ ಒಳಗಡೆ ಏನ್ ರಿಯಾಕ್ಟ್ ಮಾಡ್ತಿದ್ದಾನೋ ಬಿಡ್ತಿದ್ದಾನೋ ಬೇರೆ ವಿಷಯ, ಬಟ್ ಖಂಡಿತವಾಗ್ಲೂ ಅಲ್ಲಿ ರಕ್ಷಿತಾ ಅಂತೂ ನೀವೆಲ್ಲ ಏನ್ ಅನ್ಕೊಂಡಿದ್ರಲ್ಲ ಅಷ್ಟು ಮುಗ್ದೆ ಪಾಪ ಅದು ಇದು ಅದು ಯಾವುದು ಇಲ್ಲ. ಅವಳು ಗೇಮ್ ಮಾಡಕ್ ಬಂದವಳೆ, ಗೇಮ್ ಆಡ್ತಾವಳೆ, ನಿಮಗೆ ಅರ್ಥ ಆಗ್ತಾ ಇಲ್ಲ. ಅವಳು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲ್ಲ, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡ್ತಿದ್ದಾಳೆ. ಬಟ್ ನಿನ್ನೆ ಪಕ್ಕ ಎರಡು ಎಪಿಸೋಡ್ ತೆಗೆದಾಕೊಂಡಿದ್ದಾಳೆ. ಒಂದು ಯಾರು ಮನಸ್ಸು ನೋಯಿಸ್ತಾಳೆ ಅಂತಂದ್ರಲ್ಲ, ಸೊ ಅಲ್ಲಿ ಗಿಲ್ಲಿ ಹೆಸರು ತಗೊಂಡು, ಅದಾದ್ಮೇಲೆ ನಿನ್ನೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೊ ಗಿಲ್ಲಿ ಹೆಸರು ತಗೊಂಡು ಅನವಶ್ಯಕವಾಗಿರುವಂತ ಎರಡೂ ಕೂಡ ಗಿಲ್ಲಿ ಯಾರು ಮೀನ್ಸ್ ನೋಯಿಸ್ತಾನೆ ಅಂತಂದಾಗ ಅಲ್ಲೆಲ್ಲರೂ ಕೂಡ ಹೇಳ್ತಾರೆ ಸೊ ಗಿಲ್ಲಿ ನೋಯಿಸ್ತಾನೆ ಅಂತ. ಇದೇ ರಕ್ಷಿತಾ ಇದೇ ಗಿಲ್ಲಿ ಕಾಮಿಡಿ ಮಾಡೋ ಟೈಮಲ್ಲಿ ಯಾರಿಗೆ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಏನೋ ಒಂದು ವೀಕೆಂಡ್ ಎಪಿಸೋಡ್ ಅಲ್ಲಿ ಕಾಮಿಡಿ ಮಾಡ್ತಾರೆ ಗೊತ್ತಾ, ಅವತ್ತು ಅಷ್ಟೊಂದೆಲ್ಲ ನಗಾಡ್ತಾ ಇದ್ಲು. ಅವಾಗ ಗೊತ್ತಾಗ್ಲಿಲ್ವ ಬೇರೆಯವ್ರ ಮನಸ್ಸು ನೋಯಿಸ್ತಾನೆ ಅಂತ ಹೇಳ್ಬಿಟ್ಟು? ಅವತ್ತು ಯಾಕೆ ನಗಾಡ್ತಾ ಇದ್ಲು? ಇದು ಕಾವ್ಯನು ಕೂಡ ಹೆಸರು ತಗೊಂತಾಳೆ, ಯಾಕೆ ಅವಳು ಕಾವ್ಯ ಗೊತ್ತಿಲ್ವಾ ಬೇರೆಯವರಿಗೆ? ಯಾರಿಗೆ ಅಶ್ವಿನಿಗೆ ಮತ್ತೆ ಜಾನ್ವಿಗೆ ಕಾಮಿಡಿ ಮಾಡೋ ಟೈಮಲ್ಲಿ ಇವರು ಸುಮ್ಮನೆ ಆರಾಮಾಗಿ ನಗಾಡ್ಕೊಂಡು ಕುತ್ಕೊಂತಾರೆ.
ಅವನು ಕಾಮಿಡಿ ಮಾಡೋದಕ್ಕಿಂತ ನೀವು ನಗಾಡ್ತಿರಲ್ಲ, ಅದು ಅಲ್ಲಿ ಅಶ್ವಿನಿಗಾದ್ರೂ ಆಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ಗೆ ನೋವಾಗುವಂಥದ್ದು. ಗಿಲ್ಲಿ ಕಾಮಿಡಿ ಮಾಡ್ತಾನೆ ಅನ್ನೋದು ಸುಮಾರು ಜನ ಕಾಮಿಡಿಯಾಗಿ ತಗೊಂತಾರೆ, ಬಟ್ ನೀವು ಪಕ್ಕದಲ್ಲಿ ಕೂತ್ಕೊಂಡು ನಗಾಡ್ತಿರಲ್ಲ ಅವ್ನು ಕಾಮಿಡಿ ಮಾಡಿದ ತಕ್ಷಣ, ಅದು ನೋವಾಗೋದವ್ರಿಗೆ, ಅದನ್ನ ಇವ್ರು ಅರ್ಥ ಮಾಡ್ಕೊಂಡಿಲ್ಲ. ಓಕೆ, ಸೊ ಅದು ಆಗ್ತಿರೋವಂಥದ್ದು. ಖಂಡಿತ ರಕ್ಷಿತಾ ಅಂತೂ ಪಕ್ಕ ಗೇಮ್ ಆಡ್ತಾವಳೆ, ಸಿಂಪತಿ ಗಿಂಪತಿ ಪಾಪ ಗೀಪ ಅದು ಯಾವುದೂ ಇಲ್ಲ, ಅವಳು ಒಬ್ಬ ಕಂಟೆಸ್ಟೆಂಟು ಅಷ್ಟೇನೆ. ಇವಾಗ ಹೇಳ್ತಾ ಇದ್ದೀನಿ ಗಿಲ್ಲಿ ಅಭಿಮಾನಿಗಳಿಗೆ ಅಥವಾ ಗಿಲ್ಲಿ ಫ್ಯಾನ್ಸ್ಗೆ, ನಿಮ್ಗೆ ವೋಟ್ ಮಾಡ್ಬೇಕಾ, ನಿಮ್ಮ ಒಂದು ಕಂಟೆಸ್ಟೆಂಟ್ ಮಾತ್ರ ಓಪನ್ ಮಾಡಿ, ಗಿಲ್ಲಿ ಜೊತೆಗಿದ್ದಾರೆ, ಓಕೆ, ಗಿಲ್ಲಿ ಸಪೋರ್ಟ್ ಮಾಡ್ತಿದ್ದಾನೆ, ಅವೆಲ್ಲ ಬಿಟ್ಟಾಕಿ. ಒಬ್ರಲ್ಲ ಒಬ್ರು ಒಂದಲ್ಲ ಒಂದಿನ ಬೆನ್ನಿಗೆ ಚೂರಿ ಹಾಕೇ ಹಾಕ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಸುಮಾರು ಜನ ನೋಡಿದ್ದೀನಿ, ಗಿಲ್ಲಿ ಜೊತೆಗಿದ್ದ ತಕ್ಷಣ ಗಿಲ್ಲಿ ರಘು, ಗಿಲ್ಲಿ ಕಾವ್ಯ, ಗಿಲ್ಲಿ ರಕ್ಷಿತಾ ಅನ್ನೋ ರೀತಿನಲ್ಲಿ. ಹಂಗೆ ಬೇಡ, ಗಿಲ್ಲಿ ಅಂದ್ರೆ ಗಿಲ್ಲಿ ಮಾತ್ರ ಇಟ್ಕೊಳ್ಳಿ. ಇದು ಒಂದಲ್ಲ ಒಂದಿನ ನಿಮ್ಗೆ ತಿರ್ಗಿಸಿ ಹೊಡೆದೇ ಹೊಡೆಯುತ್ತೆ. ಇವಾಗ ಒಂದು ಹೊಡಿತಾ ಇದೆಯಲ್ಲ, ಇನ್ನು ಮುಂದೆ ನಾಳೆ ಎರಡು ಹೊಡಿತದೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗಿಲ್ಲಿ ಫೇವ್ರೇಟಾ, ಗಿಲ್ಲಿಗೆ ಮಾತ್ರ ಮಾಡಿ, 99 ವರ್ಡ್ಸ್ ಅವನಿಗೆ ಮಾಡಿ. ನೀವು ಅರ್ಧ ಅವ್ರಿಗೆ ಅರ್ಧ ಅವ್ರಿಗೆ ಅಂತ ದಯವಿಟ್ಟು ಮಾಡ್ಲಕ್ಕೆ ಹೋಗ್ಬೇಡಿ, ಒಂದಲ್ಲ ಒಂದಿನ ಅನುಭವಿಸ್ಬೇಕಾಗತ್ತೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಓಕೆ, ಅಂಡ್ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ Bigg Boss house Bigg Boss palace ಆಗಿ ಕನ್ವರ್ಟ್ ಆಗಿದೆ. ಅಂಡ್ ಬಿಗ್ ಬಾಸ್ ಇಡೀ ಒಂದು ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಒಂದು ಬಿಗ್ ಬಾಸ್ ಪ್ಯಾಲೇಸ್ ನ ಒಂದು ಸ್ಟಾಫ್ ಆಗಿ ಕನ್ವರ್ಟ್ ಆಗಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಮನೆಗೆ ಇಲ್ಲಿ ಗೆಸ್ಟ್ಗಳು ಕೂಡ ಬರ್ತಾ ಇದ್ದಾರೆ. ಗೆಸ್ಟ್ ಯಾರ್ಯಾರು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಅಂಡ್ ಇದ್ರ ಬಗ್ಗೆ ನಿನ್ನೆ ಸಿಕ್ಕಾಪಟ್ಟೆ ಸುದ್ದಿ ಹರಿದಾಡ್ತಾ ಇತ್ತು. Because wild card entry ಆಗಿ ಯಾರೋ ತುಂಬಾ ದೊಡ್ಡ ಒಂದು ಹವಾ ಮಾಡಿರುವಂತ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹಾಗೆ ಹೀಗೆ ಅಂತೆಲ್ಲ ಸುದ್ದಿ ಬರ್ತಾ ಇತ್ತು. ಸೊ ನನಗೆ ಒಂದು ಡೌಟ್ ಇತ್ತು, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಹಳೆ ಕಂಟೆಸ್ಟೆಂಟ್ಗಳು, because normally ಹಳೆ ಕಂಟೆಸ್ಟೆಂಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ತಗೊಂಡ್ ಬರಲ್ಲ. ಸೊ ಅಂತ ಟೈಮಲ್ಲಿ ಮೇ ಬಿ ಜಸ್ಟ್ ಗೆಸ್ಟ್ ಆಗಿ ಬರ್ತಿರ್ಬೋದು ಅಂತ ಅನ್ಕೊಂಡಿದ್ದೆ. ಸೊ ಅದೇ ರೀತಿಯಲ್ಲಿನೇ ಇಲ್ಲಿ ಗೆಸ್ಟ್ ಆಗಿ ಬಂದಿರುವಂತದ್ದು ನಮ್ಮ ರಜತ್, ಚೈತ್ರ, ತ್ರಿವಿಕ್ರಮ್, ಮಂಜು ಅಂಡ್ ಮೋಕ್ಷಿತ್ ಅವರು. ಸೊ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಅಲ್ಲ, ಗೆಸ್ಟ್ ಆಗಿ ಬಂದಿದ್ದಾರೆ. ಸೊ ಇದರಲ್ಲಿ ಒಬ್ಬರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ 100% ಅಪ್ಡೇಟ್ ಇಲ್ಲ, ಯಾರು ಅಂತ ಹೇಳ್ತೀನಿ. ಅಂಡ್ ಇವ್ರು ಇವಾಗ ಗೆಸ್ಟ್ ಆಗಿ ಬಂದಿರುವಂತ ನೋಡ್ತಾ ಇದ್ರೆ, ಸೊ ಈ ಸಾರಿ ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಇನ್ನೇನು 3 ಜನ ಬಂದಿದ್ರು, ಸೊ ಅವರೇ ಲಾಸ್ಟ್ ಅಂತ ಅನ್ಸುತ್ತೆ. ಸೊ ಇನ್ನು ಮೇ ಬಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ಲಿಕ್ಕಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ 60% ಶೋ ಕಂಪ್ಲೀಟ್ ಆಗಿದೆ, ಇನ್ 40% ಇದೆ. 100 ಡೇಸ್ ಲೆಕ್ಕ ತಗೊಂಡ್ರೆ, ಇನ್ ಕೇಸ್ ಸೀಸನ್ ಏನಾದ್ರು ಒಂದು 125 ಡೇಸ್ 120 ಪ್ಲಸ್ ಮುಂದೆ ತಗೊಂಡೋದ್ರೆ ಇನ್ನೂ ಅರ್ಧ ಇದೆ ಅಂತ ಹೇಳ್ಬೋದು. ಸೊ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡ್ ಬರುವಂಥದ್ದು ನನ್ನ ಪ್ರಕಾರ ಬೇರೆಯವರು ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡ್ ಬರುವಂಥದ್ದು ಕಷ್ಟ ಇದೆ. ಅಂಡ್ ಮೇ ಬಿ ಅವರಿಗೆ ರಘು ಅಥವಾ ಇನ್ ಕೆಲವ್ರು ಏನಿದಾರಲ್ಲ, ಸೊ ಅವ್ರ ಬಗ್ಗೆ ಜಾಸ್ತಿ ನಿರೀಕ್ಷೆ ಇತ್ತು ಅಂತ ಅನ್ಸುತ್ತೆ. ಮುಖ್ಯವಾಗಿ ರಘು ಮೇಲೆ ನಿರೀಕ್ಷೆ ಇತ್ತು ಅಂತ ಅನ್ಸುತ್ತೆ. ಬಟ್ ರಘು ಎಲ್ಲೋ ಸ್ವಲ್ಪ ಸೈಲೆಂಟ್ ಆಗಿ ಸೇಫ್ ಆಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ, ಅಂತ ಒಂದು ವೈಲೆಂಟ್ ಆಗಿ ಅಗ್ರೆಸಿವ್ ಆಗಿ ಆಡ್ತಾ ಇಲ್ಲ. ಸೊ ಅವ್ರಿಗೆ ಏನ್ ಸಿಗುತ್ತೆ ಅದ್ರ ಮೇಲೆ ಆಡ್ತಿರೋದು ಬಿಟ್ರೆ, ಸೊ ಅಂತ ಲಾಸ್ಟ್ ಟೈಮ್ ನಮ್ ರಜತ್ ಬಂದ್ರಲ್ಲ, ಸೊ ಆ ರೀತಿಯಲ್ಲಿ ಫುಲ್ ವೈಲ್ಡ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲಿ ಅವರು ಕಾಣಿಸ್ಕೊಂತ ಇಲ್ಲ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಇಲ್ಲಿ ಚೈತ್ರ ಅಂಡ್ ನಮ್ಮ ಹಳೆಯ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ. ಇವ್ರು ಎಷ್ಟು ದಿನ ಇರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಜಸ್ಟ್ ಬಂದಿರುವಂತದ್ದು ಗೆಸ್ಟ್ ಆಗಿ ಬಂದಿರುವಂತದ್ದು. ಸೊ ಹೇಗೆ ಎಲ್ಲಿವರೆಗೂ ಕೂಡ ಇರ್ತಾರೆ ಅನ್ನೋದು ಮುಖ್ಯ. ನನ್ನ ಪ್ರಕಾರ ಒಂದು ವಾರ ಇರ್ತಾರೆ ಅನ್ನೋದು ಡೌಟ್ ನನಗೆ. ಅಲ್ಲಿ ಒಂದು ಮಂಜು ಅವರ ವೈಫ್ ಮೀನ್ಸ್ ಮುಂದೆ ಆಗುವಂತರ ಅಥವಾ ಮದುವೆ ಆಗಿದೆ ಗೊತ್ತಿಲ್ಲ ನನಗೆ. ಸೊ ಅವರು ಒಂದು ಸ್ಟೋರಿ ಹಾಕೊಂಡಿದ್ರಂತೆ, ಸೊ ಒಂದು ವಾರ ಮೇ ಬಿ ಮಿಸ್ ಮಾಡ್ಕೊಂತೀನಿ ಅನ್ನೋ ರೀತಿನಲ್ಲಿ. ಸೊ ಆ ಲೆಕ್ಕ ತಗೊಂಡ್ರೆ ಒಂದು ವಾರ ಇರ್ತಾರೆ ಅಂತ ಅನ್ಸುತ್ತೆ. ಮಂಜು ಅವರಾಗಿರ್ಬೋದು, ತ್ರಿವಿಕ್ರಮ್, ರಜತ್. ಅಂಡ್ ತ್ರಿವಿಕ್ರಮ್ ಯಾವುದೋ ಒಂದು ಸೀರಿಯಲ್ ಮಾಡ್ತಾ ಇದ್ರು ಅವರು, ಮೇ ಬಿ ಅವರಿಗೆ ಟೈಮ್ ಸಿಗುತ್ತಾ ಕೊಡ್ಲಿಕ್ಕೆ ಶೂಟಿಂಗ್ಗೆ ಅಂತ. ಆಮೇಲೆ ಮೋಕ್ಷಿತ ಕೂಡ ಅಷ್ಟೇ, ಯಾವುದೋ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ. ವಿನಯ್ ಗೌಡ ಇದಾರಲ್ಲ, ಸೊ ಅವ್ರ ಜೊತೆಗೇನೆ ಒಂದು ಯಾವ್ದೋ ವೆಬ್ ಸೀರೀಸ್ ಮಾಡ್ತಿದ್ದಾರೆ, ಅವರು ಕೂಡ ಇರ್ತಾರೆ ಅನ್ನೋದು ಡೌಟ್ ನನಗೆ. ಮೇ ಬಿ ರಜತ್ ಫ್ರೀ ಇರ್ಬೋದು, ಚೈತ್ರ ಫ್ರೀ ಇರ್ಬೋದು, ತ್ರಿವಿಕ್ರಮ್ ಇಲ್ಲ ನನ್ನ ಪ್ರಕಾರ. ಅದೇ ಮಂಜು ಕೂಡ ಇದು ಆಗಿರೋದ್ರಿಂದ ಒಂದ್ ವಾರ ಅವ್ರಿಗೂ ಕೂಡ ಫ್ರೀ ಸಿಗ್ಬೋದೇನೋ. ಸೊ ಏನ್ ಅನ್ಸುತ್ತೆ ನಿಮ್ಗೆ ಇವರು ಗೆಸ್ಟ್ ಆಗಿ ಬಂದಿರುವಂತದ್ದು? ಸೊ ಜಸ್ಟ್ ಒಂದ್ ವಾರ ಇರ್ತಾರಂತ ಅನ್ಸುತ್ತೆ. ಸೊ ಅದರಲ್ಲಿ ಒಂದು ಅಪ್ಡೇಟ್ ಬರ್ತಿರೋದೇನು ಅಂತಂದ್ರೆ, ಚೈತ್ರ ಅವರು ಸೊ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿನೇ ಮುಂದುವರಿತಾರೆ ಅಂತ ಹೇಳ್ತಾರೆ ಈ ಸೀಸನ್ ಅಲ್ಲಿ. ನಿಜವಾಗ್ಲೂ ವರ್ಸ್ಟ್ ಡಿಸಿಷನ್ ಗುರು. ಚೈತ್ರ ಏನಾದ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದ್ರೆ ನಿಜವಾಗ್ಲೂ ವರ್ಸ್ಟ್ ಡಿಸಿಷನ್. ಆಲ್ರೆಡಿ ಮನೇಲಿ ಕಿರ್ಚಾಟ ಅರ್ಚಾಟ ಜಾಸ್ತಿ ಇದೆ, ಅಶ್ವಿನಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು. ಈ ಒಮ್ಮ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಮಣ್ಣಿಲ್ಲ, ಸುಮ್ಮನೆ ಕಿರ್ಚಾಡೋದು ಬಿಟ್ರೆ ಇನ್ನೇನಿಲ್ಲ. ಉಸ್ತುವಾರಿ ಅಂತ ಬಂದ್ರೆ ಬರೀ ಗೇಮ್ ಹಾಳು ಮಾಡೋದೇ ಹೊರತು ಉದ್ಧಾರ ಮಾಡುವಂಥದ್ದು ಏನೂ ಇಲ್ಲ. ಸೊ ಸುಮ್ಮನೆ ಟಾಕ್ಸಿಕ್ ಅಂತ ಹೇಳ್ತೀನಿ ನಾನು. ಸುಮ್ಮನೆ ನಾಟಕ ಮಾಡ್ಕೊಳ್ಳೋದು. ಸೊ ವೀಕೆಂಡ್ ಬಂದ ತಕ್ಷಣ ನಾನು ಹುಷಾರಿಲ್ಲ ಅಂತ ಬಿದ್ಬಿಡೋದು, ಕಳಪೆ ಉತ್ತಮ ಬಂದ ತಕ್ಷಣ ಬಿದ್ಬಿಡೋದು, ಇದು ಬರೀ ನಾಟಕನೇ. ಸೊ ಇವಳನ್ನ ಈ ಚೈತ್ರನ ಏನಕ್ಕನ ಕರ್ಕೊಂಡ್ ಬಂದ್ರು ಅರ್ಥ ಆಗ್ತಿಲ್ಲ ನನಗೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಿದ್ದಾರೆ, ಕನ್ಫರ್ಮ್ ಇಲ್ಲ, ಬಟ್ ಗೊತ್ತಿಲ್ಲ, ಕರ್ಸಿದ್ರು ಕರ್ಸ್ತಾರೆ, ಹೇಳಲಿಕ್ಕಾಗಲ್ಲ. ಅಶ್ವಿನಿ ಎದುರುಗಡೆಗೆ ಒಬ್ಬರನ್ನ ತಂದು ನಿಲ್ಲಿಸ್ಬೇಕು ಅಂತಂದ್ರೆ ಮೇ ಬಿ ಅಲ್ಲಿ ಫಿಕ್ಸ್ ಮಾಡಿದ್ರು ಮಾಡ್ತಾರೆ ಚೈತ್ರಾಗೆ. ನೋಡೋಣ ಏನೇನಾಗುತ್ತೆ ಅಂತ. ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ರಜತ್ ಫುಲ್ ಕೌಂಟರ್ ಎಲ್ಲ ಕೊಡ್ತಿದ್ದಾನೆ, ಗಿಲ್ಲಿಗಾದ್ರೂ ಆಗಿರ್ಬೋದು, ನಮ್ಮ ಅಶ್ವಿನಿಗಾದ್ರೂ ಆಗಿರ್ಬೋದು. ಅಂಡ್ ಸೊ ನಿಮ್ಗೇನ್ ಅನ್ಸುತ್ತೆ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.